ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರತಿದಿನ ಕೂಡ ಒಂದಲ್ಲ ಒಂದು ವಾಸ್ತವ ವಿಷಯಗಳ ಬಗ್ಗೆ, ಸಮಾಜದಲ್ಲಿ ನಡೀತಾ ಇರುವಂತ ಕೆಲವೊಂದಿಷ್ಟು ಘಟನಾವಳಿ ಘಟನಾವಳಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಮುಟ್ಟಿಸುವಂತ ಮತ್ತು ಆ ರೀತಿ ಆದಾಗ ಏನೆಲ್ಲ ಪ್ರಭಾವವನ್ನು ಸಮಾಜದ ಮೇಲೆ ಬೀರುತ್ತೆ ಅನ್ನೋ ಒಂದಿಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ನಿನ್ನೆ ಅಷ್ಟೇ ಒಂದು ವಿಚಾರದ ಬಗ್ಗೆ ಹೇಳಿದ್ದೆ. ಅದು ಇತ್ತೀಚೆಗೆ ನಮ್ಮ ಭಾರತೀಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರುವಂತ ಕೆಲವೊಂದಿಷ್ಟು ಸಮಸ್ಯೆಗಳ ಬಗ್ಗೆ. ಹಾಗೆ ಇವತ್ತು ಇನ್ನೊಂದು ವಿಚಾರ ಇದೆ. ಈ ವಿಚಾರ ಹೇಳೋದಕ್ಕಿಂತ ಮುಂಚೆ ಹೇಳ್ತೀನಿ, ಇತ್ತೀಚೆಗಷ್ಟೇ ನಾವೆಲ್ಲರೂ ಅಪ್ಪಂದಿರ ದಿನವನ್ನು ಆಚರಿಸ್ತೀವಿ. ಅವತ್ತು ನಮ್ಮ ಶಾಂತಪ್ಪ ಸರ್ ಏನು ಇತ್ತೀಚೆಗಷ್ಟೇ I P S ಅಧಿಕಾರಿ ಆಗಿದ್ದಾರೆ, ಯು ಪಿ ಎಸ್ ನ ಕ್ಲಿಯರ್ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡುವಂತವ್ರು, ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಅದರಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಅಪ್ಪ ಇರ್ಬೇಕಾದ್ರೆ ಈ ರೀತಿ ಅಪ್ಪ ಇರಬಾರ್ದು ಅಂತ ಕೆಲವೊಂದಿಷ್ಟು ಲಕ್ಷಣಗಳನ್ನ ಹೇಳಿದ್ರು ಅವರು. ಅಂದ್ರೆ ಅದಕ್ಕೆ ಕೆಲವರು ಕಮೆಂಟ್ ಮಾಡಿದ್ರು, ನಾನು ನೋಡಿದೆ, ತಂದೆ ಅಂದ್ಮೇಲೆ ತಂದೆ, ಕೆಟ್ಟ ತಂದೆ ಒಳ್ಳೆ ತಂದೆ ಎಲ್ಲಿರುತ್ತೆ ಅಂತ ಹೇಳಿದ್ರಿ. ಬಟ್ ಮಹಾರಾಷ್ಟ್ರದಲ್ಲಿ ನಡೆದಿರುವ ಈ ಘಟನೆ ನಿಜಕ್ಕೂ ತಂದೆ ಅನ್ನೋರು ಹೀಗೂ ಇರ್ತಾರಾ ಅನ್ನೋ ಒಂದು ಪ್ರಶ್ನೆಯನ್ನ ನಮ್ಮೆಲ್ಲರ ಮನಸ್ಸಲ್ಲಿ ಹುಟ್ಟಾಕತ್ತೆ. ಏನಂತಂದ್ರೆ, ಮಗಳು ನೀಟ್ ಪರೀಕ್ಷೆಯನ್ನ ಬರೆದಿರ್ತಾಳೆ. ಆಕೆ ನೀಟ್ ಪರೀಕ್ಷೆಯಲ್ಲಿ ಒಂದಿಷ್ಟು ಕಡಿಮೆ ಅಂಕಗಳನ್ನ ಗಳಿಸಿರ್ತಾಳೆ. ಕಡಿಮೆ ಅಂಕ ಗಳಿಸಿದ್ದಕ್ಕೆ ಆ ತಂದೆ ಏನ್ ಮಾಡ್ತಾನೆ ಅಂತಂದ್ರೆ, ನಿಜಕ್ಕೂ ನೀವೆಲ್ಲರೂ ಆಶ್ಚರ್ಯ ಆಗ್ಬಿಡ್ತೀರ, ತಂದೆಯ ಮನಸ್ಸು ಇಷ್ಟೊಂದು ಕ್ರೂರವಾಗಿರುತ್ತಾ ಅಂತ. ಆತ ಮಗಳಿಗೆ ಕೇಳ್ತಾನೆ, ಯಾಕೆ ನೀನ್ ನೀಟ್ ಪರೀಕ್ಷೆಯಲ್ಲಿ ಇಷ್ಟೊಂದು ಕಡಿಮೆ ಸ್ಕೋರ್ ಮಾಡಿದೀಯ ಅಂತ. ಆಕೆ ಹೇಳ್ತಾಳೆ, ಇಲ್ಲಪ್ಪ ನಂಗೆ ಓದಕ್ಕಾಗಿಲ್ಲ, ಒತ್ತಡ ಇದೆ. ಸೊ ಅದ್ರ ಜೊತೆ ನೀವು ಹಂಗೆ ಹಿಂಗೆ ಅಂತ ವಾದ ವಿವಾದ ಆದ್ಮೇಲೆ ಮಗಳು ಒಂದಿಷ್ಟು ಏರಿದು ಏರು ತಂದೆ ಕೇಳ್ತಾರೆ, ಹಾಗಾದ್ರೆ ನೀನು ಓದಿ ಕಲೆಕ್ಟರ್ ಆಗ್ಬೇಕಿತ್ತು, ಯಾಕೆ ಶಿಕ್ಷಕ ಆಗಿದೀಯಾ ಅಂದ್ರೆ ಆತನ ಆಕೆ ತಂದೆ ಶಿಕ್ಷಕ ಇರ್ತಾರೆ ಒಂದು ಶಾಲೆಗೆ, ಮುಖ್ಯೋಪಾಧ್ಯಾಯರು. ಆಗ ತಂದೆಗೆ ಎಲ್ಲಿಂದ ಕೋಪ ಬರುತ್ತೇನೋ, ಒಂದೇನೋ ಆ ಮಾರಕಾಸ್ತ್ರ ತೆಗೆದುಕೊಂಡು ಒಂದು ಇಡೀ ರಾತ್ರಿ ಆಕೆಯನ್ನು ಹೊಡಿತಾನೆ. ಆ ಹೊಡೆದ ಹೊಡೆತಕ್ಕೆ ಆಕೆ ನರಳಿ ನರಳಿ ಅಲ್ಲೇ ಪ್ರಾಣವನ್ನ ಬಿಡ್ತಾಳೆ. ಆಮೇಲೆ ಬೆಳಿಗ್ಗೆ ಆತ ನೆಕ್ಸ್ಟ್ ಡೇ ಯೋಗ ದಿನದ ಶಾಲೆಯಲ್ಲಿ ಆಚರಣೆ ಇರುತ್ತೆ. ಆ ಮಗಳು ಅಲ್ಲೇ ಬಿದ್ದು ನರಳಿ ಆ ಇನ್ನೇನು ಚಿಂತಾಜನಕ ಸ್ಥಿತಿ ಇರುತ್ತೆ ಪ್ರಾಣ ಹೋಗುವಂಥದ್ದು. ಆ ಟೈಮಲ್ಲಿ ಕೂಡ ಆತ ಏನು ಕರುಣೆಯನ್ನು ತೋರಿಸದೆ ಆಸ್ it is ತನ್ನ ಸ್ಕೂಲ್ಗೆ ಹೋಗ್ತಾನೆ. ಮಗಳು ಅಲ್ಲೇ ನರಳಿ ಪ್ರಾಣ ಬಿಡ್ತಾಳೆ. ಈ ಕಡೆ ರಕ್ಷಣೆ ಮಾಡಕ್ ಬಂದ ತಾಯಿಯನ್ನು ಕೂಡ ಮನೆಯಲ್ಲಿ ಕೂಡಾಕಿರ್ತಾನೆ. ಎಂತಹ ಮನಸ್ಸು ಕಲುಕುವ ಈ ಘಟನೆ ಅಂತಂದ್ರೆ, ಆಕೆ ಪ್ರಾಣ ಹೋಗುತ್ತೆ. ಕೇವಲ ಆಕೆಗೆ ವಯಸ್ಸಿದ್ದು ಹತ್ತೊಂಬತ್ತು ವರ್ಷನೋ ಹದಿನೆಂಟು ವರ್ಷ ವರದಿಯ ಪ್ರಕಾರ. ಇಷ್ಟು ಕಡಿಮೆ ವಯಸ್ಸಿಗೆ ಆಕೆಗೆ ತಂದೆಯಿಂದಲೇ ತನ್ನ ಬದುಕು ದುರಂತ ಅಂತ್ಯ ಕಾಣುತ್ತೆ ಅಂತ ಆಕೆ ಊಹಿಸಿರ್ಲಿಲ್ವೇನೋ. ಇತ್ತೀಚೆಗೆ ಶಿಕ್ಷಣ ಕೊಡಿಸದೇ ಇರುವಂತ ತಂದೆಯರಿಗೆ ಯಾರಿಲ್ಲ. ತಂದೆ ತಾಯಿಗಳು ಪ್ರತಿ ಮಕ್ಕಳಿಗೂ ಶಿಕ್ಷಣ ಕೊಡಿಸ್ತಾರೆ, ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡ್ತಾರೆ. ಆದ್ರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಆ ಎಕ್ಸ್ಪೆಕ್ಟೇಷನ್ ಸೊಸೈಟಿಯ ಒಂದು ಬೇರೆ ಮಕ್ಕಳನ್ನ ನೋಡಿ ಕಂಪೇರ್ ಮಾಡೋದು, ಅವನು ಹಂಗ್ ಮಾಡ್ಬಿಟ್ಟ, ಇವ್ನು ಹಿಂಗ್ ಮಾಡ್ದೆ, ನನ್ನ ಮಗಳು ಯಾಕೆ ಮಾಡ್ಲಿಲ್ಲ ಅನ್ನೋ ಒತ್ತಡ ಪೋಷಕರನ್ನ ಮಕ್ಕಳ ಮೇಲೆ ಯಾವ ರೀತಿಯಾದ್ರೂ ಪ್ರಭಾವ ಬೀರುವಂತೆ ಮಾಡ್ತಾ ಇದೆ.
ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಕೇವಲ ಮಾರ್ಕ್ಸ್ ತೆಗೆದುಕೊಳ್ಳೋದೇ ಶ್ರೇಷ್ಠ ಅನ್ನೋ ಒಂದು ಹಂತಕ್ಕೆ ಬಂದು ನಿಂತ್ಬಿಟ್ಟಿದೆ. Ninety nine point nine nine percent ತೆಗೆದುಕೊಂಡ್ರು ತೃಪ್ತಿ ಇಲ್ಲದವ್ರು ಇದ್ದಾರೆ. ಮೊನ್ನೆ ಯಾರೋ ಒಂದು ಹುಡುಗಿ ಮತ್ತೆ ಇನ್ನೊಂದು ಸೆಕೆಂಡ್ ಎಕ್ಸಾಮ್ ಬರ್ದು ಔಟ್ ಆಫ್ ಔಟ್ ಮಾಡ್ಕೊಂಡ್ರಂತೆ ಒಂದ್ ಮಾರ್ಕ್ಸ್ಗೋಸ್ಕರ. ಈ ರೀತಿ ಜನ ಇದ್ದಾರೆ ಸಮಾಜದಲ್ಲಿ. ಯಾಕೆ ಹಿಂಗ್ ಆಗ್ತಾ ಇದ್ದಾರೆ ಅಂತಂದ್ರೆ ಸುತ್ತಮುತ್ತಲ ಸಮಾಜ ಹಂಗ್ ರೂಪುಗೊಳ್ತಾ ಇದೆ. ಬರೀ ಅಂಕಗಳು, ಸ್ಯಾಲ್ರಿ. ಇವತ್ತು ಯಾರ್ದಾದ್ರೂ ಮನೆಗೆ ಹೋದ್ರೆ ಅವ್ರ ಮನೆ ಫ್ರಿಡ್ಜ್ ಇದೆಯಾ, ಟಿವಿ ಇದೆಯಾ, ಕಾರ್ ಇದೆಯಾ, ಬೈಕ್ ಇದೆಯಾ ಅಂತ ನೋಡೋರು ಶ್ರೀಮಂತಿಗೆ ಹಳಿತಾರೆ ಹೊರತು ಅವ್ರು ಒಳ್ಳೆ ಮನುಷ್ಯ, ಅವ್ರ ಗುಣ ಗುಣಗಳೇನು, ಅವರಲ್ಲಿ ಏನೇನ್ ಬ್ಯಾಡ್ ಹ್ಯಾಬಿಟ್ಸ್ ಇದೆ ಯಾರು ನೋಡಲ್ಲ. ಇವತ್ತು ಮಗಳನ್ನ ಕೊಡ್ಬೇಕಾದ್ರೆ ಪ್ರತಿ ಪೋಷಕರು ಕೂಡ ಎಂತ ಹಳಿಯಬೇಕು ಅಂದ್ರೆ ಗೌರ್ಮೆಂಟ್ ನೌಕರಿ, ಆಸ್ತಿ ಇರ್ಬೇಕು, ಕಾರ್ ಇರ್ಬೇಕು, ಆತ ಏನ್ ಕೆಟ್ಟವನ ಕ್ಯಾರೆಕ್ಟರ್ ಹೆಂಗಿದೆ ಅದನ್ನ ಯಾರು ವಿಚಾರ ಮಾಡಲ್ಲ. ಈ ರೀತಿ ವ್ಯವಸ್ಥೆ ಬಂದ್ಬಿಟ್ಟಿದೆ. ಗುಣಗಳಿಗೆ ಯಾವುದೇ ಬೆಲೆ ಉಳ್ಕೊಂಡಿಲ್ಲ, ಏನಿದ್ರು ಕಾಂಚಾಣಕ್ಕೆ ಬೆಲೆ. ಅದಕ್ಕೆ ಈ ಪೋಷಕರು ಕೂಡ ಹಂಗೆ, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, I I T seat ಪಡಿಬೇಕು, ಡಾಕ್ಟರ್ ಆಗ್ಬೇಕು, B M B B S ಮಾಡ್ಲೇಬೇಕು ಅನ್ನೋ ಒತ್ತಡ ಹಾಕ್ತಾರೆ. ಆತನಿಗೆ ಇಷ್ಟ ಇದೆಯೋ ಇಲ್ವೋ, ಆತನ ಇಷ್ಟ ಕಷ್ಟಗಳೇನು, ಆತನ ಮಾನಸಿಕ ಸ್ಥಿತಿಗತಿ ಯಾವ ರೀತಿ ಇದೆ, ಅದು ಯಾವ್ದನ್ನು ಕೂಡ ಅವ್ರು ನೋಡಲ್ಲ. ಅದ ಒಟ್ಟಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಇಷ್ಟೇ. ಆ ನೀಟ್ ಪರೀಕ್ಷೆ ಬಗ್ಗೆ ಎಷ್ಟು ಅಪಸ್ವರ ಇದೆ ಅಂತಂದ್ರೆ ತಮಿಳುನಾಡು ರಾಜ್ಯ ಇವತ್ತಿಗೂ ಕೂಡ ಅದನ್ನ ವಿರೋಧಿಸ್ತಾ. ಹಾಗಂತ ನೀಟ್ ಪರೀಕ್ಷೆ ಕೆಟ್ಟದನ್ನ ಹೇಳ್ತಿಲ್ಲ, ಆದ್ರೆ ಆತನಿಗೆ ಆ ಒಂದು ಮಟ್ಟದ ಸಾಮರ್ಥ್ಯ ಇಲ್ಲ, ನನ್ಗಾಗಲ್ಲ ಅಂದಾಗ ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಒಂದು ಆಪ್ಷನ್ ಅನ್ನ ಆತನಿಗೆ ಕೊಡ್ಬೇಕು. ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನ ಮಕ್ಕಳ ಮೇಲೆ ಹೇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಈಗಿನ ಪ್ರೆಸೆಂಟ್ ಪೋಷಕರು ಮಾಡ್ತಾ ಇರೋದಿದೆ. ಅವ್ರಿಗಿರೋ ಆಸೆಯನ್ನ ಮಗನ ಮೇಲೆ ಹೇರೋದು, ನೀನ್ ಮಾಡ್ಬೇಕಿದನ್ನ, ಅವ್ರೇನ್ ಮಷೀನ? ಅವರು ಕೂಡ ಮನುಷ್ಯರು ತಾನೆ, ಹೆಂಗ್ ಮಾಡಕ್ಕಾಗುತ್ತೆ? ಈಗ ಮ್ಯಾಥ್ಸ್ ಅಲ್ಲಿ ಪೂರ್ತಿ ವೀಕ್ ಇದ್ದಪ್ಪ, ಈಗ ಎಕ್ಸಾಂಪಲ್ ನಾನೇ ಹೇಳ್ತೀನಿ, ನಾನು ಎಸ್ ಎಲ್ ಸಿ ಮ್ಯಾಥ್ಸ್ ಅಲ್ಲಿ ತುಂಬಾ ವೀಕು, ಉಳಿದಂತ ಸೋಷಿಯಲ್ ಸೈನ್ಸ್, ಕನ್ನಡ, ಇಂಗ್ಲಿಷ್ ಎಲ್ಲ ಸಬ್ಜೆಕ್ಟ್ ಚೆನ್ನಾಗಿ ಸ್ಕೋರ್ ಮಾಡೋಣ. ನನಗೆ ಗೊತ್ತಿತ್ತು, ನನ್ನ ಎಬಿಲಿಟಿ ಇತ್ತು, ನಾನು ಪ್ಯೂರ್ಲಿ ಸೈನ್ಸ್ ತಗೊಂಡ್ರೆ ನಾನು ಸರ್ವೈವಲ್ ಆಗಲ್ಲ, ಅಂಡ್ ನನ್ಗೆ ಈ ಮೆಡಿಕಲ್ ಫೀಲ್ಡ್ ಇವೆಲ್ಲ ಇಂಜಿನಿಯರಿಂಗ್ ಸೂಟ್ ಆಗಲ್ಲ, ನನಗೆ ಕಲಾ ವಿಭಾಗನೇ ಓಕೆ. ಅಂಡ್ ನಂದು ಗುರಿ ಇದ್ದಿದ್ದು ಕೂಡ ಹಂಗೆ, ಹಂಗಾಗಿ ನಾನು ಕಲಾ ವಿಭಾಗ ಆಯ್ಕೆ ಮಾಡಿ ಅದಕ್ಕೆ ನನ್ನ ತಂದೆ ತಾಯಿ ಯಾವುದೇ ವಿರೋಧ ಮಾಡಿಲ್ಲ. ಸೊ ಹಂಗಾಗಿ ನಾನು ಈಸಿಯಾಗಿ ನಾನು ಅದನ್ನ ದಾಟ್ಕೊಂಡು ಬಂದೆ, ಹಲವಾರು ಅವಕಾಶಗಳು ನನ್ಗೆ ಸಿಕ್ತು. ಹಂಗೆ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆ ಏನಿದೆ ಅದನ್ನ ಪೋಷಿಸುವಂತ ಕೆಲಸವನ್ನ ಪೋಷಕರು ಮಾಡ್ಬೇಕು ಹೊರತು ಅದ್ರಲ್ಲಿ ತದ್ವಿರುದ್ಧ ಇವತ್ತು ನೈಂಟಿ ನೈನ್ ಪರ್ಸೆಂಟ್ ಮಾಡೋ ತಪ್ಪು ಕೆಲಸ ಪೋಷಕರು ಇದೆ. ಏನು ಅಂತಂದ್ರೆ ಅದ್ರಲ್ಲಿ ಏನೋ ಒಂದು ಕಲೆ ಇರುತ್ತೆ, ಆ ಕಲೆಯನ್ನ ಪೋಷಿಸಲ್ಲ ಅವರು, ಅದನ್ನ ಕೊಂದು ಬಿಟ್ಟು ಬೇರೆ ಏನೋ ರೂಟ್ ಕೊಡ್ತಾರೆ ಆತನಿಗೆ. ಆತ ಲೈಫಲ್ಲಿ ಸ್ಟ್ರೆಸ್ ತಗೊಂಡು ಸಫರ್ ಆಗ್ತಾ ಹೋಗ್ತಾನೆ. ಎಷ್ಟೋ ಸಲ ಮುಂದೊಂದಿನ ಆತನಿಗೆ ಅನ್ಸುತ್ತೆ, ನಾನು ಒಂದು ಸಲ ನಮ್ಮ ತಂದೆ ತಾಯಿಗೆ ವಿರುದ್ಧವಾಗಿ ನಿಂತ್ಕೊಂಡು ಇಲ್ಲ ನನ್ನ ಪ್ಯಾಷನ್ ಫಾಲೋ ಮಾಡ್ತೀನಿ ಅಂದಿದ್ರೆ ಇವತ್ತು ಎಲ್ಲಿ ಇರ್ತಿದ್ನೋ ನಾನು ಅಂತ. ನೀವು ಎಂ ಎಸ್ ಧೋನಿ ಅವರ ಚಿತ್ರವನ್ನ ಕೂಡ ನೋಡಿರ್ತೀರ ಅನ್ಕೊಳ್ತೀನಿ, the untold story. ಅದರಲ್ಲಿ ಅವ್ರ ತಂದೆ ಇದ್ದಿದ್ದು ಅಥವಾ ಸರ್ಕಾರಿ ನೌಕರ ಆಗ್ಬೇಕು ಅಂತ, ಅದಕ್ಕೋಸ್ಕರ ಓದಿ ರೈಲ್ವೆ ಟಿಕೆಟ್ ಕಲೆಕ್ಟರ್ ಆಗ್ತಾರೆ. ಅದಾದ್ಮೇಲೆ ಆತ ಅದರ ಮನ್ಸಲ್ಲಿ ದಿನ ಕಾಡ್ತಾ ಇರುತ್ತೆ, ನಾನು ಯಾಕೆ ನನ್ನ ಫ್ಯಾಷನ್ ಆದ ಕ್ರಿಕೆಟ್ ನ ಬಿಟ್ಬಿಟ್ಟೆ ಅಂತ. ಆಮೇಲೆ ಅದನ್ನ ಚಾಯ್ಸ್ ಮಾಡ್ಕೊಳ್ತಾನೆ. ಬಟ್ ಇವತ್ತು ಅದೆಲ್ಲ ಅದಾದ್ಮೇಲೆ ಏನಾಯ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಅದಕ್ಕೆ ನಮ್ಮ ಒಂದು ಫ್ಯಾಷನ್ ಗಳನ್ನ ಫಾಲೋ ಮಾಡ್ಬೇಕು. ನಮಗೇನಿದೆ ಬದುಕಿನಲ್ಲಿ ಅತ್ಯುತ್ತಮವಾದಂತ ಒಂದಿಷ್ಟು ಕೌಶಲ್ಯಗಳಿರ್ತವೆ, ಆ ಕೌಶಲ್ಯಗಳನ್ನ ಇನ್ನಷ್ಟು ಇನ್ಕ್ರೀಸ್ ಮಾಡ್ಕೊಂಡು ಆ ಕ್ಷೇತ್ರದಲ್ಲಿ ನಾವು ಬೆಳೆಯೋದಕ್ಕೆ ಆ ಏನ್ ಮಾಡ್ಬೇಕು, ಚಡಪಡಿಸ್ಬೇಕು. ಆಗ ಮಾತ್ರ ನಮ್ಗೆ ಯಶಸ್ಸು ಸಿಗುತ್ತೆ. ಎಕ್ಸಾಂಪಲ್, ಒಂದು ಧಾರವಾಡದ ಭೀಮಸೇನ್ ಜೋಶಿ ಅವರು, ಅವ್ರು ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋಗ್ತಾರೆ. ಅದಾದ್ಮೇಲೆ ಮುಂಬೈಗೆ ಹೋಗಿ ಏನೇನಾಗಿತ್ತು ಅದೆಲ್ಲ ಒಂದು ಇತಿಹಾಸ. ಹಂಗೆ ನಮ್ಮ ಒಂದು ಸಾಧನೆಗೆ ನಾವು ಯಾವ ರಂಗ ನಮ್ಗೆ ಒಳ್ಳೇದು ಅನ್ನೋದನ್ನ ನಮ್ಮ ಅಂತರಂಗದಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಅವಾಗ ಮಾತ್ರ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದ.